ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಮನೆ ಹುಡುಗ MS Manju. ಇವತ್ತು ನಾನು ಜಿ ಕೆ ವಿ ಕೆಯಲ್ಲಿ ನಡೆಯುತ್ತಿರುವ ಕೃಷಿ ಮೇಳಕ್ಕೆ ಭೇಟಿ ನೀಡಿದೆ. ಇವರ ವೃತ್ತಿ ಬೇರೆಯಾದರೂ ಹವ್ಯಾಸ ಮಾತ್ರ ಚಿತ್ರಕಲೆಯಲ್ಲಿ. ಈ ಚಿತ್ರಕಲೆಯ ಮುಖಾಂತರ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ನೀಡಲು ಹೊರಟಿದ್ದಾರೆ. ಇವರೇ ನಮ್ಮ ವರ್ಣಂ ನಾರಾಯಣ ಸ್ವಾಮಿ ಸರ್.
ಒಂದು ಸರ್, ಇದರಲ್ಲಿ ನೂರ ಎಂಟು ಪೇಂಟಿಂಗ್ಸ್ ಇದೆ.
ಹಾಂ ಸರ್.
ಒಂದೊಂದು ಜಿ ಜಿ ಮೇಲೆ ಒಂದೊಂದು ವೆರೈಟಿ. ಇಷ್ಟು ಜಿ ಜಿ ಮೇಲೆ, ಇಷ್ಟು ಜಿ ಜಿ ಮೇಲೆ. ನಾವು ನ್ಯಾಚುರಲ್ ನೋಡ್ತಿರೋದು, ನಾವು ನೋಡಿರೋದು ಇದು ಮತ್ತೆ ಇದು, ಈ ಥರ ನಾವು ನೋಡಿರೋದು ಅಪರೂಪ ಕಾಣ್ತವೆ ಇವೆಲ್ಲ.
ಹೌದು ಹೌದು.
ಇವೆಲ್ಲ ನಮಗೆಲ್ಲ ಕಾಣುತ್ತೆ. ಇಲ್ಲಿ ನೂರ ಎಂಟನ್ನೇ ನಾನು ತಗೊಂಡಿದ್ದೀನಿ. ಸುಮಾರು ಇದಾವೆ ಜಾತಿ ಇದರಲ್ಲಿ ಬೇರೆ ಬೇರೆ ವಿಧಗಳು. ಆದರೆ ಇದು ನೂರ ಎಂಟನ್ನ ಹಾಕಿದ್ದೀನಿ. ಇದು ನ್ಯಾಷನಲ್ ಇದಕ್ಕೆ ಪ್ರದರ್ಶನಕ್ಕೆ ಹೋಗಿತ್ತು. ಈ ನಾನು ಪೇಂಟಿಂಗ್ ನಾನು ಹೋಗಿಲ್ಲ, ನನ್ನ ಈ ಪೇಂಟಿಂಗ್ಗೆ
ಇದು ಇದೆಲ್ಲ ನೀವು ಕೈಯಾರೆ ಮಾಡಿದ್ದು ಸರ್?
ಎಲ್ಲ ಇಲ್ಲ ಎಲ್ಲ ಕೈಯಲ್ಲಿ ಮಾಡೋದು.
ಇವನ್ನೆಲ್ಲ ಇಷ್ಟು ಹೆಂಗ್ ಕಲೆಕ್ಟ್ ಮಾಡ್ತೀರಾ ಸರ್ ಇದು?
ನೆಟ್ಟಲ್ಲಿ ಮತ್ತೆ ಇಲ್ಲಿ ಒಬ್ಬ ಜಿ ಕೆ ವಿ ಕೆನಲ್ಲಿ ಪ್ರೊಫೆಸರ್ ಒಬ್ಬರಿದ್ರು, ಬೆಳವಾಡಿ ಸರ್ ಅಂತ. ಅವ್ರ ಹತ್ರ ಸ್ವಲ್ಪ ಆದಷ್ಟು ಡೀಟೇಲ್ ಕಲೆಕ್ಟ್ ಮಾಡ್ಕೊಂಡೆ. ಅವರು ಸಾಕಷ್ಟು ನೋಡಿ, ಜಿ ಜಿ ಮೇ ನಾರ್ಮಲ್ ಆಗಿ ನೀವು ಹೇಳ್ತಾರೆ ಸುಮ್ಮನೆ ಒಂದು ಕೀಟ ಅಂತ ಅಂದ್ಬಿಟ್ಟು. ಅದು ನೋಡಿ, ಆ ಪೇಂಟಿಂಗಲ್ಲಿ ಆಗಿದೆ ಎಷ್ಟು ಬಣ್ಣಗಳಿದೆ, ಅದು ನ್ಯಾಚುರಲ್ ಬಣ್ಣಗಳಿವೆಲ್ಲ. ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಏನಿದೆ ಆ ಬ- ಬಣ್ಣಗಳು ಆ ಜಿ ಜಿ ಮೇಲೆ ಅಷ್ಟನ್ನು ಇಲ್ಲಿ ತೋರಿಸಿದ್ದೀನಿ. ತ್ರೀ ಡಿ ಚಿತ್ರ ಅಂತ ಅಂದ್ಬಿಟ್ಟು ಇದನ್ನ.
ಹಾಂ ಸರ್. ಸರ್, ಇದು ಈ ಚಿತ್ರಣದ ಬಗ್ಗೆ ಹೇಳೋದಾದ್ರೆ?
ಇದೇನಿದೆ, ಬಾಲ್ಯದಲ್ಲಿ ನಾವು ಸ್ಕೂಲ್ಗೆ ಹೋಗೋವಾಗ ಜಿ ಜಿ ಮೇಲೆ ಸಿಕ್ಬಿಟ್ರೆ ಜೋಬಲ್ಲಿ ಇಟ್ಕೋತಾ ಇದ್ವಿ.
ಹಾಂ ಸರ್.
ನೋಡಿ, ಜೋಬಲ್ಲಿ ಇಟ್ಕೊಂಡಿದ್ದಾನೆ.
ಹಾಂ ಸರ್.
ಜೋಬಲ್ಲಿ ಇಟ್ಕೊಂಡು ನಾವು ಸ್ಕೂಲ್ ಹೋಗ್ತಾ ಇದ್ವಿ, ಮತ್ತೆ ದಾರ ಕಟ್ಟಿ ಆಟ ಆಡ್ತಾ ಇದ್ವಿ. ಆ ಸನ್ನಿವೇಶನ ಇಲ್ಲಿ ಕ- ಕಲಾಕೃತಿ ರೂಪದಲ್ಲಿ ತಂದಿದ್ದೀನಿ.
ಒಂದೊಂದು ನೋಡ್ತಾ ಇದ್ರೆ ನಿಜವಾಗ್ಲೂ ಕಣ್ಣಿಗೆ ಒಂಥರ ಅದೊಂದು ಅದ್ಭುತನೇ ಬೇರೆ ಸರ್.
ಎಲ್ಲ ಈ ಬಾಲ್ಯದ ನೆನಪುಗಳೇ ಸರ್ ಇವು, ಸವಿ ನೆನಪುಗಳೆಲ್ಲ.
ಇವಾಗ ಕಣ್ಣಿಗೆ ಸರ್ ಎಲ್ಲಿ ಈ ತರ ಚಿತ್ರಣದಲ್ಲಿ ನೋಡ್ಬೇಕಾಗೋದು ಡೈರೆಕ್ಟ್ ಆಗಿ ಸಿಗ್ತಾ ಇಲ್ಲ.
ಈಗಿನ ಮಕ್ಳು ಯಾರು ಆಡಲ್ಲ ಈಗ. ಅವ್ರು ಆಡೋ ಬೇರೆನೇ ಆಯ್ತು, ವಿಡಿಯೋ ಗೇಮು, ಮೊಬೈಲು ಆ ಥರ ಇಲ್ಲ. ನಾವೆಲ್ಲ ಈ ಥರ ಪ್ರಕೃತಿ ಜೊತೆಲಿ ಸೇರ್ಕೊಂಡು ಆಟ ಆಡ್ತಾ ಇದ್ವಿ ನಾವು. ಅದನ್ನ ಇದೆಲ್ಲ ತೋರಿಸ್ಕೊಂಡು ಹೋಗ್ತಾ ಇದ್ವಿ.
ಮತ್ತೆ ಅಲ್ಲಿ ಜಿರ್ಜಿಂಬೆ ಒಂದು ಸಿಂಗಲ್ ಆಗೇ ತೆಗ್ದಿದ್ರು ಸರ್ ಅದು.
ಇದು ಇದು ಮಕ್ಕಳು.
ಇದು ಅಂತೂ ರಿಯಲ್ ಆಗಿ ಇನ್ನೇನು ಕೈಯಲ್ಲಿ ಹಿಡ್ಕೊಳ್ಳೋಷ್ಟು ಚೆನ್ನಾಗಿದೆ ಅದು. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇದು ಬಣ್ಣಗಳು ತೋರಿಸಿದ್ದೀನಿ.
ಹಾಂ ಸರ್.
ಬಣ್ಣಗಳನ್ನ ಇದರಲ್ಲಿ ಒಂದು ಪೇಂಟಿಂಗ್ ಅಲ್ಲಿ ಪ್ರಯೋಗ ಆಗಿದೆ.
ಹಾಂ ಸರ್.
ಈ ಸನ್ಲೈಟ್ಗೆ ಮತ್ತೆ ಟ್ಯೂಬ್ಲೈಟ್ ಬೆಳಕಲ್ಲಿ ಮನೆ ಲೈಟ್ಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಕಲರ್, ಬಣ್ಣ ಥರ. ಇದೆಲ್ಲ ಶೇಡ್ ಕಲರ್ ಆ ಥರ ಏನು ಪ್ರಯೋಗ ಮಾಡಿರೋದು. ಅದರಿಂದ ಸ್ವಲ್ಪ ತ್ರೀ ಜಾಸ್ತಿ ಎದ್ದು ಕಾಣ್ತಾ ಇದೆ ಇದರಲ್ಲಿ. ಈ ಪ್ರಯೋಗಾತ್ಮಕ ತೆಗೆದಿದ್ದೀನಿ ಈ ಥರ.
ಸರ್, ಇದು ನಿಮಗೆ ನೆಕ್ಸ್ಟ್ ಇದು ಏನೋ ಟೆಕ್ನಾಲಜಿ ಬಳಸ್ಕೊಂಡು ಮಾಡ್ದಂಗಿದೆ ಅದು ಸರ್ ಅಲ್ಲಿ.
ಹಾ, ಇದು ವ್ಯಾಲ್ಯೂ ಆಫ್ ಟೈಮ್ ಅಂದ್ಬಿಟ್ಟು, ಮನುಷ್ಯ ಅದನ್ನು ಆ ಟೈಮಿಗೆ ವ್ಯಾಲ್ಯೂ ಕೊಡಬೇಕು ಅನ್ನೋದಕ್ಕೆ ಆ ಜಿ ಜಿಮೆ ಹೇಳ್ತದೆ ಟೈಮ್ is ಮುಖ್ಯ ಅಂತ ತೋರಿಸೋದು.
ಹಾಂ ಸರ್. ಹಾಂ
ಇದೆಲ್ಲ ನಮ್ಮ ದಿನ ಜಂಜಾಟಗಳಿವೆಲ್ಲ, ಮಷೀನರಿ ಜೀವನ ಅಂತ ಆ ಸಿಂಬಾಲಿಕ್ ಇಕ್ಕಿ ಇಕ್ಕಿ ನಾನು ಇದನ್ನ ತೋರಿಸ್ಕೊಟ್ಟಿದ್ದೀನಿ.
ಹಾಂ ಸರ್.
ಪ್ರತಿಯೊಂದು ಜಿರ್ಜಿಂಬೆಯಲ್ಲಿ ಎಲ್ಲ ಥರದ್ದು ಹೇಳ್ಕೊಂಡು ಬಂದಿದ್ದೀರ.
ಎಲ್ಲ ಥರದ ವಿಷಯಗಳು. ಈಗ ಏನೇ ವಿಷಯ ಹೇಳಕ್ ಹೋದ್ರು ನಾನು ಜಿರ್ಜಿಂಬೆ ಜೊತೆಲೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಸರ್.
ಏನಾದರೂ ಸಮಾಜಕ್ಕೆ ಹೇಳೋ ಒಂದು ಮಾಹಿತಿ ಕೊಡಬೇಕು ಅಂತ ಒಂದು ವಿಷಯ ಹೇಳ್ಬೇಕು ಅಂದ್ರೆ ಅದನ್ನ ಜಿರ್ಜಿಂಬೆ ಮುಖಾಂತರ ಹೇಳ್ಕೊಂಡು ಹೋಗೋದು. ಇದು ನನ್ನ ಈಗ ಪ್ರಸ್ತುತ ವಾಡಿಕೆ.
ಅದೇ ಇಲ್ಲಿ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಪ್ರಕೃತಿ ಜೊತೆಗೆ ಜಿರ್ಜಿಂಬೆ ಬಿಟ್ಟಿಲ್ಲ ನೀವು.
ಆಗ್ಬಿಟ್ಟಿಲ್ಲ.
ಆ ಪ್ರತಿಯೊಂದರಲ್ಲೂ ಜಿರ್ಜಿಂಬೆ ಇದೆ. ಮತ್ತೆ ಪ್ರಕೃತಿ ಒಂದು ಆ ಪ್ರಕೃತಿ ನೋಡ್ತಾ ಇದ್ರೆ ಏನೋ ಒಂದು ನಮ್ಮ ಹಳ್ಳಿಗೆ ಹೋದಾಗ ಅಷ್ಟು ಖುಷಿ ಆಗುತ್ತೆ.
ಹೌದು, ಅದು ಬಾಲ್ಯದ ನೆನಪೆಲ್ಲ ನೆನಪು ಮರುಕಳಿಸುತ್ತಲ್ಲ ಅದು.
ಇಷ್ಟೆಲ್ಲ ಸಮಯ ಹೆಂಗೆ ಸರ್ ನಿಮ್ಗೆಲ್ಲ?
ಸಮಯನ ಸಮಯ ನಾವೇ ಮಾಡ್ಕೋಬೇಕಾದ್ರೆ ಸಮಯ ಏನಿರೋದಿಲ್ಲ. ಈಗ ಎಲ್ರಿಗೂ ಇದ್ದಂಗೆ ನಮಗೂ ಇದೆ, ಮಾಡ್ಕೋತೀನಿ ಅಷ್ಟೇ.
ಹಾಂ ಸರ್.
ಆಸಕ್ತಿ ಮೇಲೆ ಆ ಸಮಯನ ತಗೋತೀವಿ.
ಆದ್ರೆ ಯಾಕ ಹಾಂ ಸರ್, ಯಾಕಂದ್ರೆ ನಿಮ್ಮದು ಫೀಲ್ಡೇ ಬೇರೆ, ಆದರೂ ಆ ಫೀಲ್ಡಲ್ಲಿ ಆ ಒಂದು ಟೆನ್ಷನಲ್ಲಿ ಇದಕ್ಕೆ ತುಂಬ ಕ್ರಿಯೇಟಿವಿಟಿ ಮೈಂಡ್ ಬೇಕು, ಇದಕ್ಕೆ ಆ ಪೇಷನ್ಸ್ ಬೇಕು.
ಹೌದು,
ಅಷ್ಟೊಂದು ಒಂದೊಂದು ಕುಂಚ, ಒಂದೊಂದು ಕಲರ್, ಒಂದೊಂದು ಇದಕ್ಕೆ ಅಷ್ಟು ಅದ್ಭುತವಾದ ಇದಕ್ಕೆ ನಿಮ್ಮ ಒಂದು ಇದಕ್ಕೆ hats off sir.
thank you.